ಇದೀಗ ಸ್ಟಾಲ್ ನಂಬರ್ ಆರು ಅನಂತರಾಮಯ್ಯ ರಾಜೇಂದ್ರ ಟೀಮ್ ಹೊಸಕೋಟೆ ಇವರ ಟೀಮ್ ಒಟ್ಟಿಗೆ ಇದ್ದೀವಿ. ಸರ್, ನಿಮ್ಮ ಪರಿಚಯ ಮತ್ತು ನಿಮ್ಮ ಸ್ಟಾಲ್ ಪರಿಚಯ ಮಾಡಿ
ನಾವು ಹೊಸಕೋಟೆ ರಾಜೇಂದ್ರ ಅಂತ. ನಮ್ಮ ಸ್ಟಾಲ್ ಬಂದು ಆರು ಆರನೇದು. ನಮ್ಮ ಸ್ನೇಹಿತರು ಎಂ ಇದು ನಮ್ಮ ಯಜಮಾನ್ರು ಎಮ್ ಟಿ ಬಿ ಇದು ಅನಂತರಾಮಣ್ಣವರು, ನಾವು ರಾಜೇಂದ್ರ, ನಮ್ಮ ಕೋಡಿ ನಾರಾಯಣ ಸೋಮಣ್ಣ ಅಂತ ಅವರು ಒಂದು ಏಳು ಸಾವಿರ ಸ್ವೀಟ್ ಮಾಡಿಸಿದ್ದಾರೆ, ಲಡ್ಡು ಮಾಡಿಸಿದ್ದಾರೆ. ನಾವು ಇದು ದೋಸೆ ಮಾಡಿಸಿದ್ರಿ, ಇಡ್ಲಿ, ಇದಕ್ಕಿನ ಬೇಳೆ ಸಾಂಬಾರು, ಚಿತ್ರಾನ್ನ, ಆಲೂಗಡ್ಡೆ ಬೋಂಡ, ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನಕ, ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಜನಕ ಒಂದು ಅನ್ನದಾನ ಧರ್ಮಸ್ಥಳದಲ್ಲಿ ಮಾಡ್ತಾ ಇದ್ರಿ. ಸುಮಾರು ಒಂದು ನಮ್ಮ ಸ್ನೇಹಿತರು ನಾವೆಲ್ಲರೂ ಸೇರಿ, ನಮ್ಮ ಒಬ್ರದ್ದೆಲ್ಲ ಎಲ್ಲರೂ ಸೇರಿ ಸ್ವಲ್ಪ ಸ್ವಲ್ಪ ಏನು ಹಣ ಕೊಡ್ತಾರೆ ನಾವು ಯಾರನ್ನೂ ಕೇಳಲ್ಲ, ನಮ್ಮ ಸ್ನೇಹಿತರು ಏನು ಕೊಡ್ತಾರೆ ಅದೆಲ್ಲ ಸೇರಿ ಹಾಕಿ ನಾವೊಂದು ಈ ಅನ್ನದಾನ ಒಂದು ಹದಿನೇಳು ವರ್ಷದಿಂದ ಮಾಡಿಗೆ ಬರ್ತಾ ಇದೀವಿ.
ಸರ್. ಈ ಸಲ ವಿಶೇಷತೆ ಏನು ಫುಡ್ ಅಲ್ಲಿ?
ಈ ಸಲ ವಿಶೇಷ ಮಸಾಲೆ ದೋಸೆ, ಇಡ್ಲಿ, ಆಲೂಗಡ್ಡೆ ಬೋಂಡ, ಚಿತ್ರಾನ್ನ, ಇದಕ್ಕಿನ ಬೇಳೆ ಸಾಂಬಾರು ಇಷ್ಟಿದೆ ಸರ್.
ಹಾ,
ಇದು ಲಡ್ಡು ನಮ್ಮ ನಾರಾಯಣ ಸೋಮಣ್ಣವ್ರ ಪಕ್ಕದಲ್ಲೇ ಇದ್ದಾರೆ, ಇವರು ಲಡ್ಡು ಮಾಡಿದ್ದಾರೆ.
ಸುಮಾರು ಎಷ್ಟು ವರ್ಷದಿಂದ ನೀವು ಒಂದು ಟೀಮ್ ಒಟ್ಟಿಗೆ?
ಒಂದು ನಮ್ಮ ಟೀಮ್ ಒಂದು ಹದಿನೇಳು ವರ್ಷದಿಂದ ನೋಡಲ್ಲಿ ಹಾಕಿದ್ರೆ ಹದಿನೇಳು ವರ್ಷದಿಂದ ಮಾಡ್ತಾ ಇದ್ವಿ.
ಒಂದೇ ಟೀಮ್ ಅಲ್ಲಿ ಎಷ್ಟು ಜನ ಇದ್ದೀರಿ ನೀವು?
ನಾವೊಂದು ಹತ್ತು ಹನ್ನೆರಡು ಜನ ಇದ್ದೀರಿ ಸರ್.
ಓಕೆ, ಇದಿಷ್ಟು ಅವರು ಕೊಡ್ತಿರುವಂತ ಡೀಟೇಲ್ಸ್. ನೀವು ಒಬ್ಬೊಬ್ಬರನ್ನೇ ಪರಿಚಯ ಮಾಡಿ ಸರ್ ಮೊದಲು.
ಇವರು ನಮ್ಮ ಯಜಮಾನರು ಫಸ್ಟು ನಾರೇ ಕೋಡಿ ನಾರಾಯಣ ಸೋಮಣ್ಣ ಅಂತ.
ಹಾ
ಇವರು ವರ್ಷ ವರ್ಷ ಒಂದು ಏಳು ಸಾವಿರ, ಎಷ್ಟಣ್ಣ ಏಳು ಸಾವಿರ ಅಲ್ವಾ, ಒಂದು ಏಳು ಸಾವಿರ ಲಡ್ಡು ಮಾಡಿಗೆ ಬಂದು ನಾವೇ ಜೊತೆಯಲ್ಲಿ ಕೊಡ್ತೀರಿ. ಆಮೇಲೆ ನೋಡೋ ನಮ್ಮ ಸ್ನೇಹಿತರು ನನ್ನ ತಮ್ಮ ಲೋಕೇಶ್ವರು ಅವರು ನಮ್ಮ ಕಣ್ಣೂರಲ್ಲಿ ಏನು
ಹಾ ಬನ್ನಿ. ಹಾ, ಯಾರು ಬನ್ನಿ. ಹಾ
ಮುನಿಯಪ್ಪ ಅಂತ, ಇವರು ನಮ್ಮ ಅಶೋಕ್ ಅಂತ, ಗುರುರಾಜು, ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ನಾವೊಂದು ನಮ್ಮ ಭಟ್ರಾದಂಥ ಸುಧಾಕರ್ ಅವರು ಮೇನ್ ಅವರೇ ಊಟ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹಾ,
ಅವರು ಏನು ಇಷ್ಟು ದುಡ್ಡು ಅಂತ ಕೇಳಲ್ಲ, ಇರೋದ್ರಲ್ಲಿ ನಾವ್ ಏನ್ ಕೊಟ್ರು ತಗೊಂಡು ಬಂದು ಒಂದು ಮೂರ್ ನಾಲ್ಕು ದಿವಸ ಇಲ್ಲೇ ಇದ್ದು ಮಾಡ್ಕೊಡ್ತಾರೆ.
ಇದಿಷ್ಟು ಅವ್ರು ಕೊಟ್ಟಿರುವಂತ ಮಾಹಿತಿ. ಅವ್ರು ಯಾವ ರೀತಿ ರೆಡಿ ಆಗ್ತಿದೆ, ಇನ್ನೊಂದು ಆರು ಗಂಟೆಗೆ ರೆಡಿ ಆಗ್ತದೆ ಅನ್ನೋದು ಕಾಣುತ್ತೆ ಆ ಸ್ಟಾಲ್. ಅದಕ್ಕಿಂತ ಮುಂಚೆ ಏನು ಪ್ರಿಪರೆನ್ಸ್ ನಡೀತುಂಟು ಅದ್ರ ಬಗ್ಗೆ ಒಂದು ನೀವು ವಿವರ ಕೊಡಿ ಸರ್.
ನೋಡಿ, ಇದೆಲ್ಲ ಆಲೂಗಡ್ಡೆ ಬೋಂಡ ಇಲ್ಲಿ ಪ್ರಿಪೇರ್ ಆಗಿದೆ. ಆಮೇಲೆ ನೋಡಿ ಇಲ್ಲಿ ಲಡ್ಡು ಇದೆಲ್ಲ ಮಾಡಿಸಿದ್ದೆ ನಮ್ಮ ನಾರಾಯಣ ಸೋಮಣ್ಣವರು, ಕೋಡಿ ನಾರಾಯಣ ಸೋಮಣ್ಣವರು ನಮ್ಮ ಸ್ನೇಹಿತರು. ನೋಡಿ, ಇದು ಒಂದು ಬೋಂಡಕ್ಕೊಂದು ಕಡಲೆ ಹಿಟ್ಟು ಅದೆಲ್ಲ ನಡೀತಾ ಇದೆ ಕಾರ್ಯಕ್ರಮ. ಅದು ಎಲ್ಲ ಸನ್ಫ್ಲವರ್ ಎಣ್ಣೆನೇ ಹಾಕ್ತೀರಿ. ನೋಡಿ, ಇದು ಚಿತ್ರಾನ್ನ.
ಅವರು ನಮ್ಮ ಅಡುಗೆಯವರೆಲ್ಲ, ನಾವು ಅವರೆಲ್ಲ ಸೇರಿ ಜೊತೆ ಕೆಲಸ ಮಾಡೋಂಥವ್ರು. ಹಾಂ, ಕೊತ್ತು ಇದು ಇದಕ್ಕಿನ ಬೇಳೆ ಸಾಂಬಾರು ಅಂತ ಅಲ್ಲಿಂದ ಹೊಸಕೋಟೆಯಿಂದ ಬೇಳೆ ತಂದು ಮಾಡ್ತಾ ಇರೋದು. ದೋಸೆ ಹಿಟ್ಟು ಇದು ಎಲ್ಲ ಇಲ್ಲೇ ಸ್ವತಃ ರೆಡಿ ಮಾಡಿರೋಂಥದ್ದು. ನಿನ್ನೆ ಬಂದು ನಾವು ಮೊನ್ನೆ ನಿನ್ನೆಯಿಂದ ನಾವು ರೆಡಿ ಮಾಡೋಂಥದ್ದು. ಆಮೇಲೆ ಇಡ್ಲಿ ಹಿಟ್ಟು ನೋಡಿ, ಇಡ್ಲಿ ಮಾಡ್ತಾ ಇದ್ದೀರಿ. ಅದೆಲ್ಲ ಇಡ್ಲಿ ಬಾಕ್ಸ್ಗಳು, ತಟ್ಟೆ ಇಡ್ಲಿ, ಮಸಾಲೆ ದೋಸೆ ಅಂತ ಇದು ಸ್ವತಃ ನಮ್ಮ ಭಟ್ರನೇ ರೆಡಿ ಮಾಡಿದೆ ಅಂತ ಹೊಸಕೋಟೆನಿಂದ ಬಂದು. ದೋಸೆ ಹಾಕಪ್ಪ ಒಂದು. ತೆಳ್ಳಗೆ ಬರಲಿ ದೋಸೆ, ರೋಸ್ಟ್ ಆಗಲಿ. ಇವರು ದೋಸೆ ಹಾಕೋರು ಅಲ್ಲಿಂದನೇ ಬಂದಿದೆ. ಇದೆಲ್ಲ ಬೋಂಡ, ಅದು ಗೊಜ್ಜು, ಗೋಡಂಬಿ, ಅದು ಚಟ್ನಿ ಗ್ರೈಂಡ್ರು ಎಲ್ಲ ಇಲ್ಲೇ ತಂದು ರೆಡಿ ಮಾಡ್ದಂಥ ಮಾಡ್ತಾ ಇರೋದು. ಅದು ಚಟ್ನಿಗೆ ಕಡಲೆ ಬೀಜ ಎಲ್ಲ ರೇಷನ್ ಐಟಮ್ ಹೊಸಕೋಟೆಯಿಂದ.
ಈ ಒಂದು ಟೀಮಲ್ಲಿ ಆಕ್ಟಿವ್ ಅಂತ ಇರುವಂತ ಬೈರೇಗೌಡ ಅವರಿದ್ದಾರೆ. ಸರ್, ನೀವು ನೀವು ಈ ದೇವಸ್ಥಾನ ಬಗ್ಗೆ ಮತ್ತೆ ಒಂದು ದೀಪೋತ್ಸವದ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟ?
ನಮ್ಮ ನಮ್ಮ ಟೀಮ್ ಏನಿದೆ, ನಮ್ಮ ಅನಂತರಮಣ ನಮ್ಮ ಯಜಮಾನ್ರು ಏನಿದ್ದಾರೆ, ನಮ್ಮ ರಾಜೇಂದ್ರ ಅವರು ಏನಿದ್ದಾರೆ, ನಾವು ಸುಮಾರು ವರ್ಷಕ್ಕೆ ಅನ್ನದಾನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೇನೋ ಎಲ್ಲರೂ ಅಲ್ಲಿ ಸ್ವಲ್ಪ ಕೈ ಜೋಡಿಸ್ಕೊಂಡು ನಾವೇನು ಸಹಾಯ ಮಾಡಬೇಕು ಸಹಾಯ ಮಾಡ್ಕೊಂಡು ನಾವು ನೀಟಾಗಿ ಏನು ಇಲ್ಲಿ ಕಾರ್ಯಕ್ರಮ ಮಾಡಬೇಕು, ಏನು ಊಟ ಬಡಿಸ್ಬೇಕು, ಜನಕ್ಕೆ ಏನು ಸೌಲಭ್ಯ ಕೊಟ್ಟು ಏನು ಸಿಹಿ ಸುದ್ದಿ ಕೊಡಬೇಕು, ಈ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ ನಾವು ದೇಶಕ್ಕೆ ಏನು ಸಾರಬೇಕು ಅದನ್ನ ಸಾರ್ಕೊಂಡು ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ಒಂದು ಸೇವೆ ಏನಿದೆ ಆ ಇದರ ಆ, ಏನು ಆ, ಪ್ರೇರಣೆ ಇನ್ನೊಬ್ಬರಿಗೆ ಸಿಕ್ಕು ಅವರು ಮುಂದೆ ಬಂದು ಇಂಥ ಸೇವೆ ಮಾಡಲಿ ಅಂತ ನಮನ ಚಾನಲ್ ಪರವಾಗಿ ನಾನು ಮತ್ತೊಮ್ಮೆ ಆ, ಒಂದು ಮನವಿ ಮಾಡುತ್ತಿದ್ದೇವೆ. ಮತ್ತು ಈ ಒಂದು ಸ್ಟಾಲಿಗೆ ವಿಸಿಟ್ ಕೊಡಿ. ತುಂಬ ದೂರದಿಂದ ಬಂದು ಇಷ್ಟೆಲ್ಲ ಬೇರೆ ಬೇರೆ ಆ, ಒಂದು ಕೆಲಸದವರು ಇದ್ದರು ಒಂದು ಅದೆಲ್ಲ ನೀವು ಒಂದು ಸೈಡಿಗೆ ಹಾಕಿ, ಅಂದರೆ ರಜೆ ಮಾಡಿಕೊಂಡು ಈ ಒಂದು ಸೇವೆ ಮಾಡ್ತಿದ್ದೀರಿ ಸರ್. ಹಾಗಾಗಿ ಇನ್ನು ಮುಂದೆಯೂ ನೀವು ಇಂಥ ಸೇವೆ ಮಾಡಿ ಅಂತ ಆ, ನಮ್ಮ ನಮನ ಚಾನಲ್ ಪರವಾಗಿ ನಾವು ಮನವಿ ಮಾಡ್ತಿದ್ದೀವಿ.
ಅದನ್ನ ಆಲೂಗಡ್ಡೆ ಬೋಂಡ ಅಂತಾರೆ. ನಮ್ಮ ಯಜಮಾನ್ರು ಅನಂತರಾಮಣ್ಣವರು ದುಡ್ಡು ಕಾಸು ಎಲ್ಲ ಸಪೋರ್ಟ್ ಮಾಡಿ, ಆಮೇಲೆ ನಮ್ಮ ಸ್ನೇಹಿತರು, ನಮ್ಮ ನಾರಾಯಣ ಸೋಮಣ್ಣವರು, ನನ್ನ ತಮ್ಮನವರು ನೋಡಿ ಕಣ್ಣೂರಲ್ಲಿ ಮುನಿಯಪ್ಪ ಅಂತವರು, ಗುರುರಾಜು, ಅಶೋಕ್ ಅವರು, ಇಡೀ ನಮ್ಮ ಟೀಮು ನಮ್ಮೂರಿನವರು ಒಂದು ಎರಡು ಬಸ್ ಬಂದಿದ್ದೀರಿ, K S R T C bus, ಒಂದು ಮೂರು ಟಿ ಟಿ ಗಾಡಿ ಬಂದಿದ್ದೀರಿ, ಒಂದು ಕ್ಯಾಂಟ್ರ್ ಬಂದಿದ್ದೀರಿ. ನಾವು ಧರ್ಮಸ್ಥಳ ಕ್ಷೇತ್ರದಲ್ಲಿ ಇವರು ನಮ್ಗೆ ಜಾಗ ಕೊಟ್ಟು, ಕರೆಂಟ್ ಕೊಟ್ಟು, ನೀರು ಕೊಟ್ಟು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಮಂಜುನಾಥ ಸ್ವಾಮಿ ದರ್ಶನಕ್ಕೆ, ಆಮೇಲೆ ವೀರೇಂದ್ರ ಹೆಗ್ಗಡೆ ಅವರಿಗೆ ತುಂಬ ತುಂಬ ನಮ್ಮ ಧನ್ಯವಾದಗಳು. ನಮ್ಮ ಸ್ನೇಹಿತರೆಲ್ಲ ಸಪೋರ್ಟ್ ಮಾಡಿದಕ್ಕೆ ತುಂಬ ಧನ್ಯವಾದಗಳು, ತುಂಬ thanks.
ಇದು ನೀವು ಮಾಡ್ತಿರುವಂಥ ಸೇವೆ ಆ ಇನ್ನಷ್ಟು ಜನರಿಗೆ ಪ್ರೇರಣೆ ಸಿಗಲಿ. ಇದರಿಂದ ಏನು ಅನ್ನದಾನ ಸೇವೆ ಸ್ವೀಕಾರ ಮಾಡಿದ ಅವರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಮತ್ತು ಈ ಒಂದು ಸ್ಟಾಲಿಗೆ ಎಲ್ಲರೂ ಬಂದು ವಿಸಿಟ್ ಕೊಡಿ. ಇವರು ಕೊಡ್ತಿರುವಂಥ ಪ್ರಸಾದ ಆ, ಏನಿದೆ ಅವರು ಭಾರಿ ಪ್ರೀತಿಯಿಂದ ತುಂಬ ದೂರದಿಂದ ಮಾಡಿ ಆ, ಏನು ಉಣಬಡಿಸ್ತಿದ್ದಾರೆ. ಹಾಗಾಗಿ ಈ ಒಂದು ಸ್ಟಾಲಿಗೆ ವಿಸಿಟ್ ನಾವು ವಿಸಿಟ್ ಮಾಡಿ ಅಂತ ನಾನು ನಮನ ಚಾನಲ್ ವೀಕ್ಷಕರಿಗೆ ಮನವಿ ಮಾಡ್ತಿದ್ದೇನೆ. Thank you sir.